ನನ್ನ ಹೆಸರು ಪ್ರಭಾಕರ್ ಅಂತೇಳಿ. ನಾನು auto driver. Jar app use ಮಾಡಬೇಕು ಅಂತ ಹೇಳಿದ್ರೆ ನಮ್ಮದೇನಿಲ್ಲ, ನಾವು savings ಮಾಡಬೇಕಾಗಿತ್ತು. ಸೊ gold ತೊಗೋಬೇಕಂತ ತುಂಬ ದಿವಸದಿಂದ ಆಸೆ ಇತ್ತು. ನಾವು ಒಂದೇ ಸಲ ನಾವು ಒ- ಒಟ್ಟಿಗೆ ಅಮೌಂಟು ತೊಗೊಳಕ್ಕಾಗಲ್ಲ ಗ- ಗ- ಇದು ಗೋಲ್ಡನ್ನ. ಸೊ ನಾವು ಅದನ್ನು ಸೇವಿಂಗ್ ಮಾಡಿ ತೊಗೊಬೇಕು ಅಂತ. ಪರ್ಸ್ನಲ್ goal ಅಂದರೆ ನಮ್ಮದು ತುಂಬ ದಿವಸದಿಂದ ನೋಡ್ತಾ ಇದ್ದಿದ್ದು ರಿಂಗ್ ಮಾಡಿಸ್ಬೇಕಂತೇಳಿ. ಬ ದೊಡ್ಡ ಅಮೌಂಟು ಹಾಕೋಕ್ಕೆ ನಮ್ಮ ಹತ್ರ ಇಲ್ಲ. ಸೊ ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಅಮೌಂಟ್ ಹಾಕಿ ಮಾಡ್ತಾಯಿದ್ದೀವಿ. ಜಾರ್ ಆ್ಯಪಲ್ಲಿ ಇವಾಗ ನಾನು ರೀಸೆಂಟಾಗಿ ಒಂದು gold ತೊಗೊಂಡೆ. ಸೊ ಇನ್ನೂ ನಾ ಮುನ್ನೂರಿಂದ ನಾನ್ನೂರು ರೂಪಾಯಿ ಇದೆ, ಅದು ಇನ್ನೂ ಆಗಲಿ ಅಂತ ಸುಮ್ಮನೆ ಇದ್ದೀನಿ. ನಾನು ಮಾಡಿದ್ದು ಝೀರೋ ಪಾಯಿಂಟ್ ಒನ್ ಮಿಲ್ಲಿಗೆ. ಸೊ ಸ್ಟಾರ್ಟಿಂಗಲ್ಲಿ ನನಗೆ ಕಾನ್ಫಿಡೆಂಟ್ ಬರಲಿ ಅನ್ನೋದಕ್ಕೋಸ್ಕರ ತೊಗೊಂಡಿದ್ದು ಅಷ್ಟೇ, ಪರ್ಚೇಸ್ ಮಾಡಿದ್ದು. ಸೊ ಕಾನ್ಫಿಡೆಂಟ್ ಬಂದಾಗ ಇನ್ನೂ ಜಾಸ್ತಿ ಮಾಡ್ಬೋದು ಅನ್ನೋದು ಇನ್ನೂ ಎಕ್ಸೈಟ್ಮೆಂಟ್ ಇರುತ್ತಲ್ಲ. ನಮಗೇನು ಅನಿಸ್ತದೆ ಅಂದರೆ, ನಾವು ಗೋ ಎಲ್ಲೋ ಒಂದು ಕಡೆ ಕಾ ದುಡ್ಡನ್ನು ಕಳ್ಕೊತಾ ಇರ್ತೀವಿ. ಸೊ ಅದನ್ನೇನಾದರೂ ನಾವು ಈ ಥರ ಇನ್ವೆಸ್ಟ್ ಮಾಡಿದಾಗ ನಮ್ಗೆ ಅದೊಂದು ಸೇವ್ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಇದು ಮಾಡಿದ್ದು. ಇವಾಗ ನಾನು ಎಲ್ಲೋ ಒಂದು ಕಡೆ ಒಂದು ಅಮೌಂಟ್ನ ನಾವು ವೇಸ್ಟ್ ಮಾಡ್ತಾ ಇರ್ತೀವಿ. ಸೊ ಸುಮ್ಮನೆ ಟೈಮ್ ಪ ಸಿಗರೇಟ್ ಆಗಲಿ, ಜ್ಯೂಸ್ ಆಗಲಿ, ಆಮೇಲೆ ಇನ್ನೊಂದಾಗಲಿ ಇನ್ನೊಂದಾಗಲಿ ತೊಗೊತಾ ಇರ್ತೀವಿ. ಸೊ ಆ ದುಡ್ಡೆಲ್ಲ ವೇಸ್ಟ್ ಆಗ್ತಾ ಇರುತ್ತೆ. ಸೊ ನಮ್ಗನ್ನೋದು ಒಂದು ಕ್ಲಾರಿಫೈ ಆಗಿ ಸಿಗಲಿ ಅನ್ನೋದಕ್ಕೋಸ್ಕರ ತೊಗೊಂಡಿದ್ದು ಇದು ಹಣ. ಅವರು ಅವ್ರವ್ರ ಮನಸ್ಥಿತಿಲಿ ನೋಡಿಕೊಂಡು ಮಾಡ್ತಾರೆ. ಸೊ ನನ್ನ ಮನಸ್ಥಿತಿ ಏನಂದರೆ, ನನಗೆ ಬ್ಯಾಕ್ಗ್ರೌಂಡಲ್ಲಿ ಯಾರೂ ಇಲ್ಲ. ಸೊ ಆ ಉದ್ದೇಶಕ್ಕೋಸ್ಕರ ನಾನು ಇದು ಮಾಡ್ತಾ ಇರೋದು. gold ತೊಗೋಬೇಕಂತ ಆಸೆ ಇರುತ್ತೆ. ಸೊ ಅದು ಆಸೆ ಆಸೆಗೆ ಇರುತ್ತೆ. ಸೊ ಅದನ್ನು ಏನು ಮಾಡಬೇಕು ಅಂದರೆ, ನಾನು ಈ ಥರ ಇಂಪ್ಲಿಮೆಂಟ್ ಮಾಡಿದಾಗ ನಮ್ಗೆ ಅದೊಂದು ಸಿಗುತ್ತೆ ಅನ್ನೋದಕ್ಕೋಸ್ಕರ. ನಾವೆಲ್ಲಿ ದುಡ್ಡನ್ನು ಕಳ್ಕೊತಾ ಇದೀವಿ ಅದನ್ನು ಸೇವ್ ಮಾಡಿದ್ರೆ ನಮಗೆ ಒಳ್ಳೆ ರೆಸ್ಪಾನ್ಸಿಬಲ್ ಇರುತ್ತೆ, ನಮ್ಮ ಕೈಲೂ ಆಗುತ್ತೆ ಅಂತ ಮಾಡ್ಬೋದು.